ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಕಡೆಗೂ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಒಂದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟರು ಸ್ನೇಹಿತರೆ. ಹೌದು ನೋಡಿ, ಗೃಹಲಕ್ಷ್ಮಿ ಹಣ ಬರುತ್ತೋ ಇನ್ನು ಬರೋದಿಲ್ವೋ, ಇಲ್ಲಿಗೆ ನಿಂತೋಗ್ಬಿಡ್ತೈತನೋ ಅಂತಂದ್ಬಿಟ್ಟು ತುಂಬ ಜನ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ಆತಂಕದಿಂದಿದ್ರೆ ನಿಮ್ಗೆಲ್ಲರಿಗೂ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ನಿನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಮೇಡಮ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರೆಸ್ ಮೀಟ್ ಮಾಡಿ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಯಾರೇ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರಿದ್ದೀರಾ, ಯಾರು ಆತಂಕ ಪಡಬೇಡಿ ಅಂತಂದ್ಬಿಟ್ಟು ಅವರು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಕೇಳ್ತಾ ಇರೋದು ನಿಜ. ನೋಡಿ, ನೀವು ತುಂಬಾ ದಿನದಿಂದ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದೀರಾ. ಆದರೆ ನಿಮ್ಗೆಲ್ಲರಿಗೂ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಒಂದು ಈ ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನೋಡಿ, ನಿನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದು ಬೆಳಗಾವಿಯಲ್ಲಿ ಅವರ ಕಚೇರಿಯಲ್ಲಿ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಒಂದನ್ನು ಕಡೆಗೂ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ನೀವು ತುಂಬಾ ದಿನಗಳಿಂದ ಕಾಯ್ತಾ ಇದ್ರಿ, ತುಂಬಾ ಜನ ಮಹಿಳೆಯರು ಬೇಜಾರು ಮಾಡ್ಕೊಂಡಿದ್ರಿ. ಏಕೆಂತಂದ್ರೆ ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ, ಇನ್ನು ಬಿಡುಗಡೆ ಮಾಡ್ತಾರೋ ಇಲ್ವೋ ಅನ್ನೋದಕ್ಕೆ ನಿನ್ನೆ ಮೇಡಮ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರೇ ಗೃಹಲಕ್ಷ್ಮಿಯ ಫಲಾನುಭವಿಗಳಿದ್ರೆ ಯಾರು ಆತಂಕ ಪಡ್ಕೋಬೇಡಿ, ಎಲ್ಲರ ಖಾತೆಗೆ ನಾವು ಹಣ ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಯಾವಾಗ ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ, ಮತ್ತೆ ಎಲ್ಲರಿಗೂ ಇವತ್ತೇ ಜಮೆ ಆಗುತ್ತಾ ಇಲ್ವಾ ಹಂತ ಹಂತವಾಗಿ ಜಮೆ ಆಗುತ್ತಾ ಅಂತ ಅಂದ್ಬಿಟ್ಟು ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಅಂದ್ಬಿಟ್ಟು ನಾನು ಮುಂದೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಆಗಿ ಅವರು ಹಾಸ್ಪಿಟ್ಲಲ್ಲಿದ್ದರು. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಯಲ್ಲಿ ಆರು ವಾರಗಳ ಕಾಲ ಬೆಸ್ಟ್ ಬೆಡ್ ರೆಸ್ಟಲ್ಲಿ ಇರಬೇಕಂತಂದ್ಬಿಟ್ಟು ಡಾಕ್ಟರ್ಸ್ ಹೇಳಿದರು ಸ್ನೇಹಿತರೆ. ಆದರೂ ಸಹ ನಿನ್ನೆ ಅವರು ಮನೆಯಿಂದ ಅವರ ಕಚೇರಿಗೆ ಬಂದು ಕಚೇರಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಎಲ್ಲ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವರು ಮುಖ್ಯವಾಗಿ ಹೇಳಿದ್ದು, ನೋಡಿ, ದೇವರ ದಯದಿಂದ ನನಗೆ ಏನು ತೊಂದರೆ ಆಗಿಲ್ಲ, ಇವಾಗ ಆರಾಮಾಗಿದ್ದೀನಿ, ಎಲ್ಲ ನಿಮ್ಮ ಆಶೀರ್ವಾದ ಅಂತ ಅಂದ್ಬಿಟ್ಟು ಹೇಳಿ ಅವರು ಮಾತನ್ನು ಮುಂದುವರಿಸಿದ್ರು ಸ್ನೇಹಿತರೆ. ಅವರು ಹೇಳ್ತಾ ಹೇಳ್ತಾನೆ ನಮಗೆ ಒಂದು ಹಿಂಟು ಕೊಟ್ಟರು. ನೋಡಿ, ಏನಕ್ಕೆ ಹಣ ಇಷ್ಟು ದಿನ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಲೇಟ್ ಆಯಿತು ಅಂತಂದ್ಬಿಟ್ಟು ಅವರು ಇಂಡೈರೆಕ್ಟಾಗಿ ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇನೆಂದರೆ ನೋಡಿ, ಸರ್ಕಾರದವರು ಮೊನ್ನೆ ಹೇಳ್ದಂಗೆ ಅವರು ಇನ್ನು ಮುಂದೆ ಡಿ ಬಿ ಟಿ ಮುಖಾಂತರ ಹಣ ಬಿಡುಗಡೆ ಮಾಡೋದಿಲ್ಲ, ನಾವು ಇನ್ಮೇಲೆ ಏನಿದ್ರೂ ತಾಲೂಕು ಪಂಚಾಯತಿಗಳ ಮುಖಾಂತರ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರೋಸೆಸ್ಸಿಂಗಲ್ಲಿ ಅವರು ನೋಡ್ತಾಯಿದ್ರು, ಅದು ಯಾಕೆ ವರ್ಕೌಟ್ ಆಗಲಿಲ್ಲ. ಆ ಕಾರಣಕ್ಕೆ ಮತ್ತೆ ಅವರು ಡಿ ಬಿ ಟಿ ಮುಖಾಂತರನೇ ಹಣ ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, ನಿಮಗೆಲ್ಲ ಆತಂಕ ಆಗಿತ್ತು ನಿಮಗೆ, ಇನ್ನು ಮುಂದೆ ಹೆಂಗೆ ಹಣ ಯಾವ ಥರ ಬರುತ್ತೋ, ನಾವು ಹೋಗಿ ಕ್ಯೂ ಅಲ್ಲಿ ನಿಂತು ತಗೋಬೇಕೇನೋ ಅಂತಂದ್ಬಿಟ್ಟು ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಸ್ನೇಹಿತರೆ.
ನೋಡಿ, ಅವರು ನಿನ್ನೆ ಹೇಳಿದ್ದು ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗೋದಕ್ಕೆ ಸ್ವಲ್ಪ ತಾಂತ್ರಿಕ ದೋಷಗಳಿದ್ದಾವೆ, ಆ ಕಾರಣದಿಂದನೇ ಬಿಡುಗಡೆ ಆಗೋದಕ್ಕೆ ಡಿಲೇ ಆಯಿತು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ನೋಡಿ, ಅವರೇ ಖುದ್ದಾಗಿ ಹೇಳಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ವರ್ಗಾವಣೆಯಾಗಿ ಹದಿನೈದು ದಿನಕ್ಕಿಂತ ಜಾಸ್ತಿ ಆಗಿದೆ, ಆದರೆ ಹಣ ಇನ್ನೂ ಗೃಹ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ ಅಷ್ಟೇ. ಈಗ ನಾಳೆಯಿಂದನೇ ಈ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ನಿನ್ನೆ ಅವರು ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ನೋಡಿ, ಇವತ್ತು ಹನ್ನೊಂದು ಗಂಟೆಯಿಂದನೇ ಎಲ್ಲ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ನೋಡಿ, ಇಷ್ಟು ದಿನ ಕಾದಿದ್ದೀರಂತೆ, ಇವತ್ತು ಇವತ್ತು ಕಾಯಿರಿ, ಇವತ್ತು ನಿಮ್ಮ ಅಕೌಂಟ್ಗೆ ಬರುತ್ತೆ. ಇವತ್ತು ಬಂದಿಲ್ಲ ಅಂದರೆ ಸೋಮವಾರ ಇಲ್ಲ ಮಂಗಳವಾರ ಎಲ್ಲರ ಖಾತೆಗೆ ಹಣ ಜಮಾ ಆಗುತ್ತೆ ಅಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಇಷ್ಟು ದಿನದಿಂದ ಕಾಯ್ತಾ ಇದ್ದೀರಾ, ಯಾಕಂತಂದರೆ ಹದಿನೈದನೇ ಕಂತಿನ ಹಣ ಬಂದು ನವಂಬರಲ್ಲಿ ಬಂದಿದ್ದು, ಯಾಕಂದರೆ ಹದಿನಾರನೇ ಕಂತಿನ ಹಣ ಡಿಸೆಂಬರಲ್ಲಿ ಬರಬೇಕಾಗಿತ್ತು, ಬಿಡುಗಡೆ ಮೂರು ತಿಂಗಳು ಡಿಲೇ ಆಗಿದೆ. ನೀವೆಲ್ಲರೂ ಆತಂಕ ಪಟ್ಕೊಂಡಿದ್ರಿ, ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ, ಎಲ್ಲರ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿಗಳು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.